ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಬೆಳಗ್ಗೆನೇ ಎದ್ದು ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ, ನೀರು ಹಾಕಿಬಿಟ್ಟು, ಅಂದರೆ ಒರೆಸಿರೋದು, ಮತ್ತು ಈ ಶುಂಠಿ ಎಲ್ಲ ತಂದು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋದು. ಇದರಿಂದ ಸ್ವಲ್ಪ ಚಟ್ನಿ ಮತ್ತು ಜ್ಯೂಸ್ ಮಾಡ್ಕೋಬೇಕಾಗಿತ್ತು. ನೋಡಿ, ಒಂದು ಕಡೆ ಎಗ್ಸ್ ಇಟ್ಟಿದ್ದೀನಿ ಬೇಯೋದಕ್ಕೆ, ಹಾಗೆಯೇ ರೈಸ್ ಇಟ್ಟಿದ್ದೀನಿ ಮಧ್ಯಾಹ್ನಕ್ಕೆ ಅನ್ನಕ್ಕೆ ಮಾಡೋದಕ್ಕೆ, ರಸಮ್ ಮಾಡಿದ್ದೀನಿ ಈ ಥರ. ಮತ್ತು ಇದ್ರ ಜೊತೆಗೆ ಕಡಲೆ ಬೀಜ ಕೂಡ ಹುರಿತಾ ಇದ್ದೀನಿ. ಹುರಿದು ಬಿಟ್ಟು ಇಟ್ಟರೆ ನಮ್ಮ ಮನೇಲಿ ನಂಚ್ಕೊಂಡು ತಿನ್ನೋದಕ್ಕೆ ಯೂಸ್ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ. ನಾನು ನಿಮ್ಮೆಲ್ಲರ ಹತ್ರನೂ ಒಂದು ವಿಷಯ ಶೇರ್ ಮಾಡಬೇಕಾಗಿತ್ತು. ಈಗ ನನ್ನ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅಂತ ನೀವು ಗೆಸ್ ಮಾಡಿ ನೋಡೋಣ. ಜಸ್ಟು 1,000 ಇದೆ ಅಷ್ಟೇ. ಯಾಕೆಂದರೆ ನನಗೆ ಹೋದ ತಿಂಗಳದು ಸ್ಯಾಲ್ರಿ ಬರಲಿಲ್ಲ, ಕೆಲಸ ಬಿಟ್ಬಿಟ್ನಲ್ವ. ಅವರು 3 ತಿಂಗಳು ನೋಟಿಸ್ ಮಾಡಿಲ್ಲ ಅಂತ ನನಗೆ 1 ತಿಂಗಳ ಸ್ಯಾಲ್ರಿ ಕೊಡದೆ ಹಾಗೇ ಕಳಿಸಿದ್ದಾರೆ. ನಾನು ಕೊಡ್ತಾರೆ ಅಂದ್ಕೊಂಡಿದ್ದೆ, ಆದರೆ ಕೊಡಲೇ ಇಲ್ಲ. ಸೊ ನಂದು ಡಿಸೆಂಬರ್ ಸ್ಯಾಲ್ರಿ ಎಲ್ಲ ಒಂಥರ ತಿರುಪತಿ ಹುಂಡಿಗೆ ಹಾಕ್ದಂಗೆ, ಅದಕ್ಕಾದರೂ ಹಾಕಿದರೆ ಒಳ್ಳೆ ಪುಣ್ಯ ಬಂದಿರೋದು. ಅದಕ್ಕೆ ಅಂದ್ಬಿಟ್ಟು ನನಗಲ್ಲಿ 3 ತಿಂಗಳು ಕೆಲಸ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ, ಅಷ್ಟು ಕಷ್ಟ ಆಗ್ಬಿಡುತ್ತೆ. ಏನಾದರೂ ಒಂದು ಸರಿ ನಾವು ಬಿಡ್ತೀವಿ ಅಂತ ಅಂದ್ಕೊಂಡು ಅವ್ರಿಗೆ ಹೇಳಿದ್ಮೇಲೆ ಅಲ್ಲಿ ಇರೋದಕ್ಕೆ ಕಷ್ಟ ಆಗುತ್ತೆ. ತುಂಬ ನೆಗೆಟಿವ್ ಎನರ್ಜಿ ಇರುತ್ತೆ, ಓನರ್ಸ್ ಏನೂ ಸರಿಯಾಗಿ ನಮ್ಮನ್ನು ಟ್ರೀಟ್ ಮಾಡಲ್ಲ. ನಂಚ್ಕೊಳ್ಳೋಕ್ಕಿರಲಿ ಅಂತ ಬಾಳೆಕಾಯಿ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಬೇಜಾರಾಯಿತು ಡಿಸೆಂಬರ್ ಸ್ಯಾಲ್ರಿ ಬಂದಿಲ್ವಲ್ಲ ಅಂತ. ಇನ್ನೇನು ಮಾಡೋಕ್ಕಾಗತ್ತೆ. ಈಗ ನೋಡಿ, ನಮ್ಮ ಮನೆ ಹತ್ರ ಸುಗ್ಗಿ ಹುಗ್ಗಿ ಅಂತ ಪ್ರೋಗ್ರಾಮ್ ಇಟ್ಕೊಂಡಿದ್ರು, ಅದ್ರದ್ದು ಸ್ವಲ್ಪ ತುಣುಕುಗಳನ್ನು ಹಾಕ್ತೀನಿ. ಇದೆಲ್ಲ ನೋಡಿ ಕಾಳುಗಳಿಂದನೇ ಮಾಡಿದ್ದಿದ್ದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬಾ ಚೆನ್ನಾಗಿ ಮಾಡಿದರು.
ಓ ಹಂಸಗಮನೆಯೇ ನಿನ್ನ ಹಂಸದ.
ಇದೆಲ್ಲ ನೋಡಿ ಬೆಲ್ಲದಿಂದ ಮಾಡಿರುವಂತಹ ಅಲಂಕಾರಗಳು, ರಂಗೋಲಿ ಥರ ಎಲ್ಲ ಮಾಡಿದ್ರು, ಹಸುಗಳದು ಪಿಕ್ಚರ್ ಎಲ್ಲ ಇತ್ತು.
ಮಾಯಿಡೆ ಬತ್ತಂಡವು ಮಾಯಿದ ನಾಮೆ ಬಾಗಿಲು.
ತುಂಬಾ ಚೆನ್ನಾಗಿತ್ತು. ಇನ್ನು ಕೆಲಸದ ವಿಚಾರಕ್ಕೆ ಮತ್ತೆ ಬರೋಣ. ನಾನು ತುಂಬಾ ಕಡೆ ಹುಡುಕ್ತಾ ಇದ್ದೀನಿ. ಈಗಾಗಲೇ ಇನ್ನೊಂದು ಒಂದೆರಡು ದಿನ ಆದರೆ ಒಂದು ತಿಂಗಳೇ ಆಗಿಬಿಡುತ್ತೆ ನಾನು ಕೆಲಸ ಬಿಟ್ಟು. ಏನು ಮಾಡಬೇಕು, ಎಲ್ಲೂ ನನಗೆ ಕೆಲಸ ಸಿಗ್ತಾ ಇಲ್ಲ. ಇನ್ನೂ ಎಲ್ಲೆಲ್ಲಿ ಹುಡುಕ್ಬೇಕು ಗೊತ್ತಿಲ್ಲ. ಅಕೌಂಟಲ್ಲಿ ದುಡ್ಡು ಇಲ್ದಿರೋದ್ರಿಂದ ನನಗೊಂಥರ ಕಾನ್ಫಿಡೆನ್ಸೇ ಲೆವೆಲ್ಲೇ ಕಡಿಮೆ ಆಗೋಗ್ತಾ ಇದೆ. ತುಂಬಾ ಒಂಥರ ಬೇಜಾರಾಗ್ತಾಯಿದೆ. ಆದಷ್ಟು ಬೇಗ ನಾನು ಹುಡುಕ್ಕೊಂಡು ಕೆಲಸ ಹೋಗಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಪಾಸಿಟಿವ್ ಆಗೇ ಇರಬೇಕು ಅಂತ ಅನ್ಕೋತೀನಿ, ಆದರೆ ಒಂದೊಂದು ಸರಿ ನೆಗೆಟಿವ್ ಇದು ಥಾಟ್ಸು ಬಂದುಬಿಡುತ್ತೆ, ಏನಪ್ಪ ಮಾಡಲಿ ಅಂತ. ಇದೇನು ನನಗೆ ಊಟಕ್ಕಿಲ್ಲ ಅಂತಲ್ಲ, ಒಂಥರ ನಮಗೂ ಒಂಥರ ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರುತ್ತಲ್ವ, ಎಲ್ಲದಕ್ಕೂ ದುಡ್ಡು ಕೇಳೋಕ್ಕೆ ಇಷ್ಟ ಆಗೋದಿಲ್ಲ ಗಂಡಸರನ್ನ. ಮನಸ್ಸಲ್ಲೇ ಯಾವಾಗಲೂ ಪಾಸಿಟಿವ್ ಆಗಿ ಅನ್ಕೋತೀನಿ, ಕೆಲಸ ಸಿಕ್ಕಲೇಬೇಕು, ಸಿಗುತ್ತೆ ನನಗೆ, ಒಳ್ಳೆ ಕೆಲಸ ಸಿಗುತ್ತೆ, ಸ್ಯಾಲ್ರಿ ಒಳ್ಳೇದಾಗಿ ಸಿಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.